ಎಲ್ಲರಿಗೂ ಶುಭೋದಯ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿತದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಐಕ್ಯಳ ಹಠದೆದುರು ಸೋತ ಶೌರ್ಯ ಕೊನೆಗೂ ತನ್ನ ಬಗ್ಗೆ ಹೇಳುವ ಮನಸ್ಸು ಮಾಡಿದ್ದ. ಮೊದಲು ತನ್ನ ತಾಯಿಯ ಹಿನ್ನೆಲೆಯ ಬಗ್ಗೆ ಹೇಳಿದವನು, ಆಕೆ ಕೂಡ ಒಬ್ಬ ಡಾಕ್ಟರ್. ಅವರು ಡಾಕ್ಟರ್ ಓದುವಾಗಲೇ ದಯಾನಂದ್ ಆಕೆಯ ಬದುಕಿಗೆ ಬಂದಿದ್ದು ಎನ್ನುವಾಗ ಅವನನ್ನು ತಡೆದ ಐಕ್ಯ, ಅದು ಸರಿ, ನಿಮ್ಮಮ್ಮ ಒಬ್ಬರೇ ಮಗಳು ಅಂತ ಹೇಳಿದ್ಯಲ್ಲ ನೀನು, ಮತ್ತು ನಿನ್ನ ಮಮ್ಮ ಅಂದರೆ ಪುಷ್ಪಲತಾ ಮೇಡಮ್ ಹೇಗೆ ನಿಮ್ಮಮ್ಮನಿಗೆ ಅಕ್ಕ ಆಗ್ತಾರೆ ಎಂದು ಪ್ರಶ್ನೆ ಮಾಡಿದಾಗ, ಅವರು ನನ್ನ ತಾತನ ಅಣ್ಣನ ಮಗಳು ಹೆಂಡತಿ, ಮಾಡಬಾರ್ದನ್ನು ಮಾಡಿ ಮನೆಯಿಂದ ಹೊರಹಾಕಲ್ಪಟ್ಟಾಗ ಅವರನ್ನು ನನ್ನ ತಾತನೇ ಮಗಳ ಹಾಗೆ ಸಾಕಿದ್ದಂತೆ. ಅದಕ್ಕೆ ಆ ಮಹಾತಾಯಿ ನನ್ನ ಅಮ್ಮನ ಬದುಕನ್ನೇ ಕಿತ್ತುಕೊಂಡು ಬಿಟ್ಲು ಎಂದು ರೋಷದಿಂದ ಹೇಳುವ ಶೌರ್ಯ ತಮ್ಮೆದುರು ಉರಿಯುತ್ತಿದ್ದ ಬೆಂಕಿಯನ್ನು ನೋಡುತ್ತಿದ್ದರೆ ಅವನ ಕಣ್ಣಲ್ಲಿ ಉರಿಯುತ್ತಿದ್ದ ಜ್ವಾಲೆಯೇ ಅವನ ಎದೆಯಲ್ಲೂ ಉರಿಯುತ್ತಿದೆ ಎನ್ನುವುದನ್ನು ತಕ್ಕ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಳು ಐಕ್ಯ. ಮುಂದೆ ಅಷ್ಟು ಹೇಳಿದ ಹುಡುಗ ಕೋಪದಲ್ಲಿ ಬೆಂಕಿಯನ್ನು ನೋಡುತ್ತಾ ಅವಳ ಕೈ ಮೇಲಿನ ಹಿಡಿತವನ್ನು ಬಿಗಿ ಮಾಡುವಾಗ, ಶೌರ್ಯ ಕಾಮ್ ಡೌನ್, ಇಷ್ಟು ಕೋಪ ಮಾಡ್ಕೋಬೇಡ, ನಿನ್ನ ಕೋಪದ ತೀವ್ರತೆ ಹೇಗಿದೆ ನೋಡು ಎಂದು ಮೃದುವಾಗಿ ನುಡಿದ ಐಕ್ಯ ತನ್ನ ಕೈಯನ್ನು ತೋರಿದರೆ ಅವಳ ಬಿಳಿಯ ಕೈ ಮೇಲೆ ತನ್ನ ಬೆರಳಚ್ಚು ಬಿದ್ದು ಕೆಂಪಾಗಿರುವುದನ್ನು ಕಂಡ ಶೌರ್ಯ I am ಎನ್ನುವ ಹೊತ್ತಿಗೆ ಅವನನ್ನು ತಡೆಯುವಂತೆ, ಮುಂದೆ ಸಾರಿ ಕೇಳ್ತೀಯ ತಾನೇ? It's okay, ನಿನ್ನ ಸಾರಿ ನನಗೆ ಒಪ್ಪಿಗೆ ಇದೆ, ಈಗ ಕತೆ ಹೇಳು ಎಂದು ನಗುವ ಐಕ್ಯ ಮೆಲ್ಲಗೆ ತನ್ನ ಕೈ ಬಿಡಿಸಿಕೊಳ್ಳಲು ನೋಡಿದರೂ ಬಿಡಲಿಲ್ಲ ಶೌರ್ಯ. ನಮ್ಮಮ್ಮ ಮಾತ್ರವೇ ಅಲ್ಲ ಹೆಂಡತಿ, ಈ ಮನೆಯವರೆಲ್ಲ ತುಂಬಾ ಒಳ್ಳೆಯವರು. ಇಷ್ಟೆಲ್ಲ ಆಸ್ತಿಪಾಸ್ತಿ ಇದ್ದರೂ ಯಾವತ್ತೂ ಯಾರ ಹತ್ತಿರವೂ ದರ್ಪ ತೋರದವರು. ನನ್ನ ತಾತ ಮತ್ತು ಅವರ ಅಣ್ಣನಿಗೆ ಅವರ ಅಪ್ಪ ಅಂದರೆ ನನ್ನ ತಾತನ ಅಪ್ಪ ಸರಿಸಮಾನವಾಗಿ ಆಸ್ತಿ ಹಂಚಿದ್ರಂತೆ. ಆದರೆ ತಾತನ ಅಣ್ಣನಿಗೆ ಮೋಜು ಮಸ್ತಿಯ ಹುಚ್ಚು ಜಾಸ್ತಿ, ಹಾಗಾಗಿ ಅವರು ಯಾವುದನ್ನು ಸರಿಯಾಗಿ ಉಳಿಸಿಕೊಳ್ಳಿಲ್ಲ. ಇನ್ನು ಅವರ ಎರಡು ಗಂಡು ಮಕ್ಕಳ ಕಥೆಯೂ ಅಷ್ಟೇ. ಅವರ ಮಗಳು ಅದೇ ಪುಷ್ಪಮಮ್ಮ ಅವರ ಕಥೆಯೂ ಹಾಗೆ ಹೆಂಡತಿ. ಒಟ್ಟಿನಲ್ಲಿ ಮಕ್ಕಳೆಲ್ಲ ತಂದೆಯ ಸಾಲಂತೆ. ಆದರೆ ನನ್ನ ತಾತ ಹಾಗಲ್ಲ. ನನ್ನ ತಾತ ಶ್ರಮಜೀವಿ. ಅಜ್ಜಿ ಕೂಡ ತಾತನಿಗೆ ತಕ್ಕ ಸತಿ. ಭೂಮಿ ತಾಯಿಯನ್ನು ನಂಬಿ ಕೆಟ್ಟವರಿಲ್ಲ ಎನ್ನುವ ಮಾತಿನಂತೆ ನನ್ನ ತಾತ ಭೂಮಿಯನ್ನು ನಂಬಿ ಬದುಕು ಆರಂಭ ಮಾಡಿ ಅದರಲ್ಲೇ ಲಾಭ ಕಂಡು ದಿನದಿಂದ ದಿನಕ್ಕೆ ವರ್ಷದಿಂದ ವರ್ಷಕ್ಕೆ ಉನ್ನತಿ ಕಂಡು ಇನ್ನಷ್ಟು ಮತ್ತಷ್ಟು ಎಂದು ಆಸ್ತಿ ಮಾಡುತ್ತಾ ಹೋದರು. ಅದಕ್ಕೆ ತಕ್ಕನಾಗಿ ಊರಲ್ಲಿ ತಾತನಿಗೆ ಗೌರವ ಕೊಡ್ತಾರೆ. ಆದರೆ ಅವರ ಅಣ್ಣನಿಗಾಗಲಿ ಅವರ ಮಕ್ಕಳಿಗಾಗಲಿ ಊರಲ್ಲಿ ಗೌರವ ಮರ್ಯಾದೆ ಏನನ್ನು ಕೊಡಲ್ಲ. ಓಹ್ ಸಾರಿ, ಏನೋ ಹೇಳೋಕ್ಕೆ ಬಂದು ಮತ್ತೇನೋ ಹೇಳ್ತಾ ಇದ್ದೀನಿ. ಆದರೂ ಇದೆಲ್ಲ ನನ್ನ ಅಮ್ಮನ ಕಥೆಗೆ ಪೂರಕವಾದದ್ದು, ಅದಕ್ಕೆ ಹೇಳಿದ್ದು ಹೆಂಡತಿ. ಮೊದಲೇ ತಾತನ ಅಣ್ಣ ಮತ್ತವನ ಮನೆಯವರಿಗೆ ನನ್ನ ತಾತ, ಮಾವಂದಿರು ಮತ್ತು ಅಮ್ಮನ ಮೇಲೆ ಒಂದು ರೀತಿಯ ಹಗೆ ಇತ್ತು. ಅದರಲ್ಲೂ ಅಮ್ಮ ಮೆಡಿಕಲ್ ಮಾಡಿದ್ದು, ಅವರು ಡಾಕ್ಟರ್ ಆಗಿದ್ದು ಕಂಡು ಮತ್ತಷ್ಟು ಕೋಪವಿತ್ತು. ಆದರೆ ನಮ್ಮಮ್ಮ ಸಿಟಿಯಲ್ಲಿ ಡಾಕ್ಟರ್ ಓದುವಾಗಲೇ ಇಲ್ಲಿ PUC ಮುಗಿಸಿ ಮನೆಯಲ್ಲೇ ಇದ್ದ ಪುಷ್ಪಮ್ಮಮ್ಮ ಊರಲ್ಲಿ ಯಾರ ಜೊತೆಯೋ ಪ್ರೀತಿ ಪ್ರೇಮ ಅಂತ ಮುಂದುವರೆದು ಆ ಮುಂದುವರಿಕೆ ಅವರ ಹೊಟ್ಟೆಯಲ್ಲಿ ಬೆಳೆಯುತ್ತಿದೆ ಎಂದು ತಿಳಿದಾಗ ಅವರ ಮನೆಯವರು ಆಕೆಯನ್ನು ಮನೆಯಿಂದ ಹೊರಹಾಕಿದಾಗ ನನ್ನ ಅಜ್ಜಿ ತಾತನೇ ಅವರಿಗೆ ಆಶ್ರಯ ನೀಡಿದಂತೆ ಹೆಂಡತಿ. ಕೊನೆಗೆ ಅವರು ಯಾರ ಮಗುವಿಗೆ ಅಪ್ಪ ಆಗ್ತಾ ಇದ್ರೋ ಅವರನ್ನೇ ಕರೆಸಿ ಮದುವೆ ಬಗ್ಗೆ ಮಾತನಾಡಿದಾಗ ಆತ, ನಮ್ಮ ಜಾತಿ ಬೇರೆ, ಇವಳು ನನ್ನ ಜೊತೆಯಲ್ಲಿ ಇದ್ದ ಹಾಗೆ ಇನ್ನು ಎಷ್ಟು ಜನರ ಜೊತೆ ಇದ್ದಳು ಅಂತ ಯಾರಿಗೆ ಗೊತ್ತು, ಹಾಗಾಗಿ ನಾನು ಇವಳನ್ನು ಮದುವೆ ಆಗಲ್ಲ ಅಂತ ನೇರವಾಗಿ ಹೇಳಿಬಿಟ್ಟು ಹೋದ್ರಂತೆ. ಆಗ ನನ್ನ ತಾತ ಅವರ ಅಣ್ಣನ ಮನೆಯವರನ್ನೆಲ್ಲ ಕರೆಸಿ, ಇದು ಒಂದು ಹೆಣ್ಣು ಹುಡುಗಿಯ ಜೀವನದ ಪ್ರಶ್ನೆ, ನೀವು ಹೀಗೆಲ್ಲ ಅವಳನ್ನು ಮನೆಯಿಂದ ಹೊರಗೆ ಹಾಕಿದರೆ ಆಡಿಕೊಳ್ಳುವವರ ಬಾಯಿಗೆ ಆಹಾರವಾಗುತ್ತಾಳೆ ಎಂದೆಲ್ಲ ಬುದ್ಧಿ ಹೇಳಿದ ಬಳಿಕ ಅವರ ಮನೆಯವರು ಅವರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಆ ಮಗುವನ್ನು ಹೊಟ್ಟೆಯಲ್ಲೇ ಚಿವುಟಿ ಅವರನ್ನು ಮನೆಯಿಂದ ಆಚೆಗೆ ಹೋಗದಂತೆ ಒಂದು ರೀತಿಯಲ್ಲಿ ಗೃಹ ಬಂಧನದಲ್ಲಿ ಇರಿಸಿದ್ರಂತೆ. ಆದರೆ ನನ್ನಮ್ಮ ಮೆಡಿಕಲ್ ಓದುವಾಗ ರಜೆಯಲ್ಲಿ ಊರಿಗೆ ಬಂದವರು ತನ್ನ ಅಕ್ಕನ ರಾಸಲೀಲೆಗಳ ಬಗ್ಗೆ ತಿಳಿದು ಅವರನ್ನು ಮನೆಯಲ್ಲೇ ಕೂಡಿ ಹಾಕಿರುವ ವಿಷಯಕ್ಕೆ ಮರುಕ ತೋರಿ ನನ್ನ ತಾತನ ಜೊತೆ ಅವರ ಮನೆಗೆ ಹೋಗಿ, ಪುಷ್ಪಕ್ಕ ಹೇಗೂ ಪಕ್ಕದ ಊರಿನ ಕಾಲೇಜಿಗೆ ಹೋಗುತ್ತಾ PUC ಮುಗಿಸಿದ್ದಾರೆ, ಅವರನ್ನು ನನ್ನೊಂದಿಗೆ ಕಳುಹಿಸಿಕೊಡಿ ದೊಡ್ಡಪ್ಪ, ನರ್ಸಿಂಗ್ ಕಾಲೇಜಿಗೆ ಸೇರಿಸೋಣ, ಹೀಗೆ ಮನೆಯಲ್ಲಿ ಕೂಡಿ ಹಾಕಿ ಹಿಂಸೆ ಕೊಡಬೇಡಿ ಎಂದೆಲ್ಲ ಹೇಳಿ ಎಲ್ಲರನ್ನು ಒಪ್ಪಿಸಿ ಪುಷ್ಪಮ್ಮಮ್ಮನ ನರ್ಸಿಂಗ್ ಕೋರ್ಸ್ಗೆ ಸೇರಿಸಿದ್ದಾರೆ. ಆಗ ಪುಷ್ಪಮ್ಮಮ್ಮ ನನ್ನ ಅಮ್ಮನ ಕಾಲು ಹಿಡಿದು ಕೃತಜ್ಞತೆ ಹೇಳಿದ್ರಂತೆ ಹೆಂಡತಿ. ಆದರೆ ಆಕೆಗೆ ನಿಯತ್ತು ಕೃತಜ್ಞತೆ ಎನ್ನುವುದೇ ಇಲ್ಲವೆಂದು ಮೊದಲೇ ಗೊತ್ತಿದ್ರೆ ನಮ್ಮಮ್ಮ ಹಾವಿಗೆ ಹಾಲೆರೆಯುವ ಕೆಲಸ ಮಾಡ್ತಾ ಇರಲಿಲ್ಲ ಅನಿಸುತ್ತೆ. ಅವರ ನರ್ಸಿಂಗ್ ಕೋರ್ಸ್ನ ಮೊದಲ ವರ್ಷ ಮುಗಿಯುವ ಹೊತ್ತಿಗೆ ಅಮ್ಮ ತನ್ನ ವಿದ್ಯಾಭ್ಯಾಸ ಮುಗಿಸಿ ಡಾಕ್ಟರ್ ಎನ್ನುವ ಹೆಸರಿನೊಂದಿಗೆ ತಾವು ಪ್ರೀತಿಸುವ ದಯಾನನ್ನ ಕೂಡ ಮನೆಯವರ ಎದುರು ನಿಲ್ಲಿಸಿ, ಅಪ್ಪಯ್ಯ, ನಾನು ಇವರನ್ನು ಪ್ರೀತಿ ಮಾಡ್ತಾ ಇರೋದೇನೋ ನಿಜ, ಆದರೆ ಊರವರೆಲ್ಲ ಹೇಳಿದಂತೆ ಯಾವ ತಪ್ಪನ್ನು ಮಾಡಿಲ್ಲ, ನಾವಿಬ್ಬರು ಮನಸಾರೆ ಪ್ರೀತಿಸುತ್ತಿದ್ದೇವೆ, ಇವರು ಕೂಡ ನನ್ನ ಹಾಗೆ ಡಾಕ್ಟರ್ ಅಪ್ಪಯ್ಯ, ತುಂಬ ಒಳ್ಳೆಯವರು, ನನ್ನನ್ನು ಬಹಳ ಪ್ರೀತಿಸ್ತಾರೆ, ಇವರಿಗೆ ಇವರ ಅಮ್ಮನ ಹೊರತಾಗಿ ಮತ್ತಾರೂ ಇಲ್ಲ, ಆಸ್ತಿ ಅಂತಸ್ತಿನಲ್ಲಿ ನಮಗಿಂತ ಕೆಳಗಿನವರು ಎನ್ನುವುದನ್ನು ಬಿಟ್ಟರೆ ಬೇರೆಲ್ಲ ವಿಷಯದಲ್ಲೂ ಬಹಳ ಒಳ್ಳೆಯವರು, ನೀವೇ ಹುಡುಕಿ ಮದುವೆ ಮಾಡಿದರೂ ಇಷ್ಟು ಒಳ್ಳೆಯ ಹುಡುಗ ಸಿಗುವುದಿಲ್ಲ, ನೀವೆಲ್ಲ ಮನೆಯಲ್ಲಿ ನನ್ನ ಮದುವೆಯ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ನಾನೇ ನನ್ನ ಪ್ರೀತಿಯ ವಿಷಯವನ್ನು ನಿಮ್ಮೆದುರು ಕೇಳ್ತಾ ಇದ್ದೀನಿ, ನೀವೆಲ್ಲ ಒಪ್ಪಿ ಮದುವೆ ಮಾಡಿಕೊಡಿ ಎಂದು ಮನವಿ ಮಾಡಿದ್ರಂತೆ. ಆದರೆ ಮೊದಲ ನೋಟದಲ್ಲೇ ದಯಾನಂದ್ ನನ್ನ ತಾತನಿಗೆ ಇಷ್ಟವಾಗಲಿಲ್ವಂತೆ ಹೆಂಡತಿ. ನನ್ನ ತಾತ ಆಗಿನಿಂದಲೇ ಬಹಳ ಕುಶಾಗ್ರಮತಿ, ವ್ಯಕ್ತಿಯನ್ನು ನೋಡಿದ ಕೂಡಲೇ ಅವರ ವ್ಯಕ್ತಿತ್ವವನ್ನು ಅಂದಾಜಿಸಿ ಬಿಡ್ತಾರೆ ಎನ್ನುವ ಶೌರ್ಯನ ಮಾತನ್ನು ತಡೆಯುವ ಐಕ್ಯ, ನಿನ್ನ ತಲೆ, ಆ ನಿನ್ನ ಕೇಡಿ ತಾತ ಅದೇನು ಅಂದಾಜು ಮಾಡುತ್ತೆ, ನನಗೆ ಹೇಗೆಲ್ಲ ಹೇಳ್ತು ಅಂತ ನೀನು ಮರ್ತಿರಬಹುದು, ಆದರೆ ನಾನು ಮರೆತಿಲ್ಲ, ನಾನು ನಿನ್ನನ್ನು ಬಿಟ್ಟು ಓಡಿ ಹೋಗ್ತೀನಿ ಅಂತ ಹೇಳಿಲ್ವ ನಿನ್ನ ತಾತ ಎಂದು ಜೋರು ಮಾಡಿದಾಗ, ಇಲ್ಲ ಹೆಂಡತಿ, ಅದು ಮೇಲ್ನೋಟಕ್ಕೆ ಹಾಗೆ ಹೇಳಿದ್ದು ಅಷ್ಟೇ, ಆದರೆ ಅವರಿಗೆ ನಿನ್ನನ್ನು ನೋಡಿದ ಕೂಡಲೇ ಇಷ್ಟವಾಗಿದೆ. ನಾನು ಹೇಳಿಲ್ವಾ ನೀನು ನೋಡೋಕೆ ಸ್ವಲ್ಪ ನನ್ನ ಅಮ್ಮನನ್ನೇ ಹೋಲುತ್ತೀಯಾ ಅಂತ, ನಿನಗೋಸ್ಕರ ರಾತ್ರಿ ಹೊತ್ತಲ್ಲಿ ಪಕ್ಕದ ಊರಿಗೆ ಹೋಗಿ ಮದ್ದು ತಂದು ಹಚ್ಚಿದ್ದಾರೆ ಹೆಂಡತಿ. ಅಷ್ಟೇ ಅಲ್ಲ, ನಿನ್ನನ್ನು ದೇವಸ್ಥಾನಕ್ಕೆ ಕೂಡ ಅದಕ್ಕೆ ಕರೆದುಕೊಂಡು ಹೋಗಿದ್ದು, ನಿನಗಾಗಿ ದೇವರ ಹತ್ರ ಮುಡುಪು ಕಟ್ಟಿದ್ರಂತೆ ಗೊತ್ತಾ. ನನ್ನ ಮನೆಯವರೆಲ್ಲರಿಗೂ ನೀನು ಬಹಳ ಇಷ್ಟವಾಗಿದ್ದೀಯಾ, ಆದರೆ ಅವರಿಗೇನು ಗೊತ್ತು ನಮ್ಮ ಬದುಕಿನ ಒಳಗುಟ್ಟು.
ಅದೊಂದು ಸಿನಿಮಾ ಮುಗಿಯೋವರೆಗೂ ಮಾತ್ರ ನೀನು ನನ್ನ ಬಾಳ ಸಂಗಾತಿ ಅಲ್ಲಲ್ಲ, ನೀನು ನನ್ನ ಬದುಕಿನ ಅತಿಥಿ. ಆಮೇಲೆ ನೀನ್ಯಾರೋ ನಾನ್ಯಾರೋ. ಬಹುಶಃ ಆ ಫಿಲ್ಮ್ ಮುಗಿದ ನಂತರ ನೀನು ಈ ಶೌರ್ಯನ ಮುಖವನ್ನು ಕೂಡ ನೋಡೋಕೆ ಇಷ್ಟಪಡಲ್ಲ ಅನಿಸುತ್ತೆ. ನನ್ನ ಅಮ್ಮನಂತೆ ನನ್ನದು ಕೂಡ ಅರ್ಧಂಬರ್ಧ ಜೀವನ ಎಂದು ಪೇಲವ ಧ್ವನಿಯಲ್ಲಿ ಹೇಳಿದ ಶೌರ್ಯ ಮೌನಕ್ಕೆ ಜಾರಿದರೆ ಐಕ್ಯ ಕೂಡ ಸುಮ್ಮನಾಗಿ ಬಿಡುತ್ತಾಳೆ. ಕೆಲ ನಿಮಿಷದ ನಂತರ ತಾನೇ ಮೌನ ಮುರಿದ ಶೌರ್ಯ, ಮೊದಲ ನೋಟದಲ್ಲೇ ದಯಾನಂದನ ನನ್ನ ತಾತ ಇಷ್ಟಪಡಲಿಲ್ಲ. ಅದೇನೋ ಅವನ ಮುಖದ ಮೇಲಿನ ಕಪಟತೆಯನ್ನು ನನ್ನ ತಾತ ಗುರುತಿಸಿಬಿಟ್ಟಿದ್ರು ಅನಿಸುತ್ತೆ. ಅದಕ್ಕೆ ನೇರವಾಗಿ, ಒಂದು ವೇಳೆ ನಾವು ಈ ಮದುವೆಗೆ ಒಪ್ಪುವುದಿಲ್ಲ ಅಂದರೆ ಏನು ಮಾಡ್ತೀಯಾ ಹೇಮಾ ಎಂದು ಪ್ರಶ್ನಿಸಿದಾಗ, ಜೀವನ ಪರ್ಯಂತ ಒಬ್ಬಂಟಿಯಾಗಿ ಕಾಲ ಕಳೆಯುತ್ತೇನೆ ಅಪ್ಪಯ್ಯ. ನೀವೇ ಹೇಳಿದಂತೆ ಡಾಕ್ಟರ್ ಆಗಿದ್ದೀನಿ, ಹಾಗೆ ನೀವೇ ಹೇಳಿದಂತೆ ಬಡವರ ಸೇವೆ ಮಾಡಿಕೊಂಡು ಹೀಗೆ ಕಾಲ ಕಳೆಯುತ್ತೇನೆ. ಆದರೆ ಇವರ ಹೊರತಾಗಿ ಬೇರೆಯವರ ಮಡದಿಯಾಗಲಾರೆ, ನನ್ನನ್ನು ಕ್ಷಮಿಸಿಬಿಡಿ ಎಂದು ದೃಢವಾಗಿ ಹೇಳಿದ್ರಂತೆ ನಮ್ಮಮ್ಮ. ಆಗ ದಯಾನಂದ್ ನನ್ನ ತಾತನ ಎದುರು ಮಂಡಿಯೂರಿ ಕೈ ಮುಗಿಯುತ್ತಾ, ನಾನು ನಿಮ್ಮ ಮಗಳನ್ನು ಬಹಳ ಪ್ರೀತಿಸುತ್ತೇನೆ. ನಾನು ಹಣದಲ್ಲಿ ಮಾತ್ರ ಬಡವನಷ್ಟೇ, ಆದರೆ ಗುಣದಲ್ಲಿ ಶ್ರೀಮಂತ. ನಿಮ್ಮ ಮಗಳು ಮಾತ್ರವಲ್ಲ, ನಾನು ಕೂಡ ಅವಳ ಹೊರತಾಗಿ ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲ. ಕೊನೆಯವರೆಗೂ ಹೀಗೇ ಇದ್ದು ಬಿಡ್ತೀನಿ ಎಂದೆಲ್ಲ ಕಣ್ಣೀರು ಹಾಕಿ ಬೇಡಿಕೊಂಡನಂತೆ. ದಯಾನಂದನ ಕಣ್ಣೀರಿಗೆ ಮನೆಯವರೆಲ್ಲ ಕರಗಿದರೂ ಆಗಲೂ ಸಹ ನನ್ನ ತಾತನಿಗೆ ಅವನ ಮೇಲೆ ಒಳ್ಳೆಯ ಅಭಿಪ್ರಾಯ ಬರಲಿಲ್ವಂತೆ. ಅದಕ್ಕಾಗಿಯೇ ನೋಡೋಣ, ಇನ್ನೂ ಸ್ವಲ್ಪ ದಿನ ಹೋಗಲಿ, ನಾನು ನನ್ನ ಮಗಳ ಆಸೆಯನ್ನು ಈಡೇರಿಸುವ ಸಲುವಾಗಿ ಈ ಹಳ್ಳಿಯಲ್ಲಿ ಆಸ್ಪತ್ರೆ ಕಟ್ಟಿಸಬೇಕು ಅಂದುಕೊಂಡಿದ್ದೀನಿ. ಮೊದಲು ಅದರ ಕೆಲಸವೆಲ್ಲ ಆಗಲಿ, ಉಳಿದದ್ದು ನಂತರ ನೋಡಿದ್ರಾಯ್ತು ಎಂದು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಹೇಳಿದ್ದಾರೆ. ಆಗಲೂ ಕೂಡ ದಯಾನಂದ್, ನಾನು ಹೇಮಾಗೋಸ್ಕರ ಎಷ್ಟು ವರ್ಷ ಬೇಕಾದರೂ ಕಾಯ್ತೀನಿ, ಸಾಯುವವರೆಗೂ ಕಾಯುತ್ತೇನೆ, ಆದರೆ ಅವಳೇ ನನ್ನ ಹೆಂಡತಿ. ನೀವು ನಿಮ್ಮ ಮಗಳಿಗೋಸ್ಕರ ಕಟ್ಟಿಸುವ ಆಸ್ಪತ್ರೆಯಲ್ಲಿ ನನ್ನನ್ನು ಕೂಡ ಡಾಕ್ಟರಾಗಿ ಕೆಲಸ ತೆಗೆದುಕೊಳ್ಳಿ, ಕೊನೆ ಪಕ್ಷ ಅವಳನ್ನು ನೋಡಿಕೊಂಡಾದರೂ ದಿನ ದೂಡುತ್ತೇನೆ ಎಂದೆಲ್ಲ ಭಾವನಾತ್ಮಕವಾಗಿ ಹೇಳಿ ಹೋದ್ನಂತೆ. ಬಳಿಕ 6 ತಿಂಗಳು ತುಂಬುವ ಹೊತ್ತಿಗೆ ಸಿಟಿಯಲ್ಲಿ ತಲೆ ಎತ್ತಿ ನಿಂತದ್ದು ಆದಿತ್ಯ ಹಾಸ್ಪಿಟಲ್. ಬಹಳ ದೊಡ್ಡದಾದ ಮಲ್ಟಿ ಸ್ಪೆಷಾಲಿಟಿ ಇರುವ ಆಸ್ಪತ್ರೆಯಲ್ಲ ಹೆಂಡತಿ, ಸಾಧಾರಣ ಮಟ್ಟದ ಆಸ್ಪತ್ರೆಯಂತೆ ಅದು. ಒಂದು ರೀತಿಯ ನರ್ಸಿಂಗ್ ಹೋಮ್ ಅಂತೆ. ಎಲ್ಲ ವ್ಯವಸ್ಥೆ ಇಲ್ಲದೆ ಹೋದರೂ ತಕ್ಕ ಮಟ್ಟಿಗೆ ವ್ಯವಸ್ಥೆ ಇದ್ದ ನರ್ಸಿಂಗ್ ಹೋಮ್ ಅದು. ನನ್ನ ಅಮ್ಮನಿಗೆ ಮೊದಲಿನಿಂದಲೂ ಆದಿತ್ಯ ಎನ್ನುವ ಹೆಸರು ಅಂದರೆ ಬಹಳ ಇಷ್ಟವಂತೆ. ಹಾಗಾಗಿ ಆಸ್ಪತ್ರೆಗೆ ಆದಿತ್ಯ ಎನ್ನುವ ಹೆಸರನ್ನೇ ಇಟ್ಟಿದ್ದು. ಅಜ್ಜಿ ಮತ್ತು ತಾತ ಇಬ್ಬರು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿ ಒಳ್ಳೆಯದಾಗಲಿ ಎಂದು ಹರಸಿದ್ದಾರೆ. ಹಾಗೆ ಬಡ ಜನರಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ಕೊಡಬೇಕು ಎನ್ನುವುದು ನನ್ನ ಅಜ್ಜಿ ತಾತನ ಆಸೆಯಾಗಿದ್ದು, ಅದಕ್ಕೆ ಉಳಿದವರ ಬೆಂಬಲ ಕೂಡ ಇತ್ತು. ಇನ್ನೊಂದು ವಿಚಾರ ಏನು ಗೊತ್ತಾ, ಅಮ್ಮ ಮೊದಲು ಇದೇ ಹಳ್ಳಿಯಲ್ಲಿ ಆಸ್ಪತ್ರೆ ತೆರೆಯಬೇಕು ಅಂದುಕೊಂಡಿದ್ರಂತೆ. ಆದರೆ ಅವರ ತಲೆಗೆಡಿಸಿ ಸಿಟಿಯಲ್ಲಿ ಆಸ್ಪತ್ರೆ ಕಟ್ಟಲು ಹೇಳಿದ್ದು ಅದೇ ದಯಾನಂದ್ ಅಂತೆ ಹೆಂಡ್ತಿ.
ಅಮ್ಮ ಅವನ ಮಾತು ಕೇಳಿದರೆ ಅಜ್ಜಿ ತಾತ ಅಮ್ಮನ ಮಾತು ಕೇಳಿ ಸಿಟಿಯಲ್ಲೇ ಆಸ್ಪತ್ರೆ ಕಟ್ಟಿಸಿಕೊಟ್ಟಿದ್ದಾರೆ. ಹಾಗೆ ದಯಾನಂದ್ ಮನವಿ ಮಾಡಿಕೊಂಡಿದ್ದರಿಂದ ಆತನಿಗೂ ನರ್ಸಿಂಗ್ ಹೋಮ್ನಲ್ಲೇ ಕೆಲಸ ಕೊಟ್ಟಿದ್ದಾರೆ. ಆದರೆ ಆಸ್ಪತ್ರೆಯ ಮೇಲ್ವಿಚಾರಣೆ ಪೂರ್ತಿ ನನ್ನ ಅಮ್ಮನ ಕೈಯಲ್ಲೇ ಇದ್ದಿದ್ದು. ಅಷ್ಟೇ ಅಲ್ಲ, ಅಮ್ಮನ ಸಹೋದ್ಯೋಗಿಗಳಾದ ಇಬ್ಬರನ್ನು ಸಹ ಸಹವೈದ್ಯರಾಗಿ ನೇಮಿಸಿಕೊಂಡಿದ್ರಂತೆ. ಅಮ್ಮನ ಕೈಗುಣದ ಜೊತೆಗೆ ಉಳಿದವರೆಲ್ಲರ ಪರಿಶ್ರಮವೂ ಸೇರಿ ಆದಿತ್ಯ ಆಸ್ಪತ್ರೆ ಅಥವಾ ನರ್ಸಿಂಗ್ ಹೋಮ್ ದಿನದಿಂದ ದಿನಕ್ಕೆ ತನ್ನ ಪ್ರಸಿದ್ಧಿಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಯ್ತಂತೆ. ಡಾಕ್ಟರ್ ಹೇಮಲತಾರವರ ಕೈಗುಣ ಬಹಳ ಚೆನ್ನಾಗಿದೆ ಎಂದು ಜನ ಅದೇ ನರ್ಸಿಂಗ್ ಹೋಮ್ಗೆ ಬರಲು ಶುರು ಮಾಡಿದ್ರಂತೆ. ನರ್ಸಿಂಗ್ ಹೋಮ್ ಪ್ರಾರಂಭವಾಗಿ 6 ತಿಂಗಳು ತುಂಬುವ ಹೊತ್ತಿಗೆ ಎಷ್ಟೇ ಕಡಿಮೆ ವೆಚ್ಚದಲ್ಲಿ ಜನರಿಗೆ ಚಿಕಿತ್ಸೆ ಕೊಟ್ಟರೂ ನರ್ಸಿಂಗ್ ಹೋಮ್ಗೆ ಲಾಭ ಬರಲು ಶುರುವಾಗಿತ್ತಂತೆ ಹೆಂಡ್ತಿ. ಆದರೆ ನಮ್ಮಮ್ಮ ದಡ್ಡಿ, ಅದಕ್ಕೆ ನರ್ಸಿಂಗ್ ಹೋಮ್ನ ಲಾಭದ ಬಗ್ಗೆ ದಯಾನಂದನ ಬಳಿಯೂ ಹೇಳುತ್ತಿದ್ರಂತೆ. ಹೀಗೆ ನರ್ಸಿಂಗ್ ಹೋಮ್ ಆರಂಭವಾಗಿ 6 ತಿಂಗಳ ನಂತರ ಮತ್ತೊಮ್ಮೆ ದಯಾನಂದ್ ಮತ್ತು ನನ್ನಮ್ಮ ತಾತನ ಮುಂದೆ ಅವರ ಮದುವೆಯ ಪ್ರಸ್ತಾಪ ಇಟ್ಟಾಗ ಮನೆಯವರೆಲ್ಲ, ಅವರಿಬ್ಬರು ನಿಮ್ಮ ಒಪ್ಪಿಗೆಗೋಸ್ಕರ 1 ವರ್ಷದಿಂದ ಕಾಯ್ತಾ ಇದ್ದಾರೆ, ನೀವು ನೋಡಿದರೆ ಹೀಗೆ ತಳ್ಳುತ್ತಲೇ ಇದ್ದೀರಲ್ಲ, ಅವನು ಒಳ್ಳೆಯವನೇ ಆಗಿದ್ದಕ್ಕೆ ನಮ್ಮ ಹೇಮಾಳನ್ನು ಪ್ರೀತಿಸಿದ್ದರೂ ಅವಳಿಗೋಸ್ಕರ ಕಾಯುತ್ತಾ ಉಳಿದಿದ್ದಾನೆ, ನೀವ್ಯಾಕೆ ಇಷ್ಟು ಹಠ ಮಾಡ್ತಾ ಇದ್ದೀರಾ, ಇವರ ಜಾಗದಲ್ಲಿ ಬೇರೆಯವರಿದ್ದಿದ್ರೆ ಈ ರೀತಿ ಕಾಯ್ತಾ ಇದ್ರಾ, ನೀವೇ ಯೋಚನೆ ಮಾಡಿ ಎಂದೆಲ್ಲ ಹೇಳಿದ ನಂತರ ಕೊನೆಗೂ ನನ್ನ ತಾತ ಮದುವೆಗೆ ಒಪ್ಪಿಗೆ ಕೊಟ್ರಂತೆ. ಇದೇ ಊರಿನಲ್ಲಿ ಅದ್ಧೂರಿಯಾಗಿ ಮದುವೆ ಮಾಡಿದ್ರಂತೆ ಹೆಂಡತಿ. ಅದುವರೆಗೂ ಈ ಊರಿನಲ್ಲಿ ಅಷ್ಟು ಅದ್ಧೂರಿ ಮದುವೆ ಯಾವುದೂ ನಡೆದಿರಲಿಲ್ವಂತೆ. ಆಗ ನನ್ನ ತಾತನ ಅಣ್ಣನ ಮನೆಯವರು ಕೂಡ ಬಂದು ಹರಸಿ ಹೋದ್ರಂತೆ. ಪುಷ್ಪಮಮ್ಮ ಕೂಡ ಬಂದು ನನ್ನ ಅಮ್ಮ ಮತ್ತು ದಯಾನಂದ್ಗೆ ಶುಭಾಶಯ ಹೇಳಿದ್ರಂತೆ. ಹಾಗೆ ನಿಮಗೆ ದಯಾನಂದನ ಹಿನ್ನೆಲೆಯ ಬಗ್ಗೆ ಹೇಳಲಿಲ್ಲ ಅಲ್ವಾ? ಅವನಿಗೆ ಅಂತ ಇದ್ದದ್ದು ಅವನ ಅಮ್ಮ ಮಾತ್ರವೇ. ಬಡವನೇ ಆದರೂ ಬಹಳ ಚೆನ್ನಾಗಿ ಓದುತ್ತಿದ್ದವನು ಎನ್ನುವ ಕಾರಣಕ್ಕೆ ಮೆರಿಟ್ನಲ್ಲಿ, ಸ್ಕಾಲರ್ಶಿಪ್ನಲ್ಲಿ, ಜೊತೆಗೆ ಬೇರೆಯವರ ಅನುಕಂಪ, ಕರುಣೆ, ಸಹಾಯಧನ, ಹೀಗೆ ಒಟ್ಟಿನಲ್ಲಿ ಬೇರೆಯವರ ಕೃಪಾಕಟಾಕ್ಷದಿಂದಲೇ ಅವನು ಡಾಕ್ಟರ್ ಓದಿ ಒಬ್ಬ ಡಾಕ್ಟರ್ ಆಗಿದ್ದು. ಮದುವೆಯಾದ ನಂತರ ಅವನ ಅಮ್ಮನನ್ನು ಸೇರಿಸಿಕೊಂಡು ನಮ್ಮ ಆಸ್ಪತ್ರೆಯ ಪಕ್ಕದಲ್ಲಿ ಪುಟ್ಟ ಮನೆ ಮಾಡಿಕೊಂಡು ವಾಸವನ್ನು ಆರಂಭಿಸಿದ್ರಂತೆ. ಇಬ್ಬರು ಡಾಕ್ಟರ್ಗಳೇ ಆಗಿದ್ದರಿಂದ ಸದ್ಯಕ್ಕೆ ಮಗು ಬೇಡ, ಬದಲಾಗಿ ಆಸ್ಪತ್ರೆಯನ್ನು ಉನ್ನತೀಕರಿಸೋಣ ಎನ್ನುವ ಒಪ್ಪಂದದ ಮೇಲೆ ದಾಂಪತ್ಯವನ್ನು ಸಹ ಆರಂಭಿಸಿ ಅವರ ಉದ್ದೇಶದಂತೆ ನರ್ಸಿಂಗ್ ಹೋಮನ್ನು ಇಂಪ್ರೂವ್ ಮಾಡುತ್ತಾ ನರ್ಸಿಂಗ್ ಹೋಮ್ಗೆ ಎಕ್ಸ್ಟ್ರಾ ವಾರ್ಡ್ಗಳು ಜೊತೆಗೆ ಹೊಸ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸುವ ಕಡೆ ಗಮನ ಕೊಡುತ್ತಿದ್ದರಂತೆ. ಆಗೆಲ್ಲವೂ ನರ್ಸಿಂಗ್ ಹೋಮ್ನ ಯಜಮಾನಿ ನನ್ನ ಅಮ್ಮನೇ ಆಗಿದ್ರಂತೆ ಹೆಂಡತಿ. ಹೀಗೆ ದಿನಗಳು ಸಾಗಿ ನರ್ಸಿಂಗ್ ಹೋಮ್ ಆರಂಭವಾಗಿ 3 ವರ್ಷ ತುಂಬುವ ಹೊತ್ತಿಗೆ ಅದು ಪುಟ್ಟ ನರ್ಸಿಂಗ್ ಹೋಮ್ ಆಗಿ ಉಳಿದಿರಲಿಲ್ಲ, ಬದಲಾಗಿ ದೊಡ್ಡ ಆದಿತ್ಯ ಆಸ್ಪತ್ರೆಯಾಗಿ ಬದಲಾಗಿತ್ತಂತೆ. ಅದಕ್ಕೆಲ್ಲ ಅಮ್ಮನ ಪರಿಶ್ರಮ ಅಷ್ಟಿತ್ತು. ಅಮ್ಮ ಮಾತ್ರವೇ ಅಲ್ಲ, ಅವರ ಸಹೋದ್ಯೋಗಿಗಳು ಕೂಡ ಅಷ್ಟೇ ಶ್ರಮ ವಹಿಸಿ ಕೆಲಸ ಮಾಡುತ್ತಿದ್ರಂತೆ. ಎಲ್ಲರ ಪರಿಶ್ರಮಕ್ಕೆ ತಕ್ಕಂತೆ ಆಸ್ಪತ್ರೆ ದೊಡ್ಡದಾಗಿತ್ತು. ಹೆಚ್ಚಿನ ವೈದ್ಯರು, ನರ್ಸ್ಗಳು ಸೇರಿದ್ದರು. ಸಿಬ್ಬಂದಿಗಳಿಗೆ ಪುಟ್ಟ ಪುಟ್ಟ ಕ್ವಾರ್ಟರ್ಸ್ಗಳನ್ನು ಕೂಡ ಕಟ್ಟಿಸಿದ್ರಂತೆ.
ಎಲ್ಲ ಚೆನ್ನಾಗಿ ನಡೆಯುವಾಗಲೇ ನರ್ಸಿಂಗ್ ಮುಗಿಸಿದ ಪುಷ್ಪಾಗೆ ನಮ್ಮ ಆಸ್ಪತ್ರೆಯಲ್ಲಿ ನರ್ಸ್ ಕೆಲಸ ಕೊಡುವ ಮೂಲಕ ತಪ್ಪು ಮಾಡಿದ್ದು ಬೇರೆ ಯಾರೂ ಅಲ್ಲ, ನನ್ನ ಅಮ್ಮನೇ. ಹಾಗಂತ ತಾತನ ಮನೆಯವರೆಲ್ಲ ಹೇಳ್ತಾರೆ ಹೆಂಡತಿ. ಆದರೆ ನನಗೆ ನನ್ನಮ್ಮ ತಪ್ಪು ಮಾಡಿದ್ರು ಅಂತ ಅನಿಸೋದೇ ಇಲ್ಲ. ತನ್ನ ಅಕ್ಕನ ಕಷ್ಟಕ್ಕೆ ಮರುಗಿದ್ದು ನನ್ನ ಅಮ್ಮನ ತಪ್ಪಾ ನೀನೇ ಹೇಳು? ಊರಿಗೆ ಬಂದರೆ ಆಕೆಯನ್ನು ಎಲ್ಲರೂ ಒಂದು ರೀತಿ ಅಣಕ ಅಪಹಾಸ್ಯ ಮಾಡುತ್ತಾರೆ, ವ್ಯಂಗ್ಯದಿಂದ ಮಾತನಾಡಿಸುತ್ತಾರೆ, ಕೆಟ್ಟ ರೀತಿಯಲ್ಲಿ ನೋಡುತ್ತಾರೆ. ಅದಕ್ಕಾಗಿಯೇ ಆಕೆಗೂ ಒಂದೊಳ್ಳೆ ಸ್ಥಾನ ಬೇಕೆಂದು ನರ್ಸಿಂಗ್ ಸೇರಿಸಿದ್ದು ಅಲ್ಲದೆ ತನ್ನ ಆಸ್ಪತ್ರೆಯಲ್ಲೇ ಕೆಲಸ ಕೊಟ್ಟಿದ್ದು ನನ್ನ ಅಮ್ಮನ ಒಳ್ಳೆಯತನಕ್ಕೆ ಸಾಕ್ಷಿ ಅಲ್ವಾ ಹೆಂಡತಿ ಎಂದು ಪ್ರಶ್ನಿಸಿದ ಶೌರ್ಯನ ಮಾತಿಗೆ, ಹೌದು ಶೌರ್ಯ, ನಿನ್ನ ಅಮ್ಮ ಬಹಳ ಒಳ್ಳೆಯವರು. ಅದಕ್ಕೆ ಹಾಲಿಗೂ ಹಾಲಾಹಲಕ್ಕೂ ವ್ಯತ್ಯಾಸ ತಿಳಿಯದೆ ಪುಷ್ಪ ಮೇಡಮ್ನ ತಮ್ಮ ಹತ್ತಿರಕ್ಕೆ ತಂದಿಟ್ಟುಕೊಂಡಿದ್ದಾರೆ ಎನ್ನುತ್ತಾಳೆ ಐಕ್ಯ. ಹೌದು ಹೆಂಡ್ತಿ, ಅದೇ ಆಗಿದ್ದು. ಅನುಕಂಪ ತೋರಿ ಪುಷ್ಪಮ್ಮನನ್ನು ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸಕ್ಕೆ ಸೇರಿಸಿಕೊಂಡಿದ್ದಾರೆ. ಆದರೆ ಹಾಗವರು ಕೆಲಸಕ್ಕೆ ಸೇರಿದ ಸ್ವಲ್ಪ ದಿನದಲ್ಲೇ ಅಲ್ಲಿ ನರ್ಸಾಗಿ ಕೆಲಸ ಮಾಡುತ್ತಿದ್ದ ಹುಡುಗನೊಬ್ಬನ ಜೊತೆಗೆ ಲವಿ ಡವಿ ಶುರು ಮಾಡಿಕೊಂಡಿದ್ದಾರೆ ಪುಷ್ಪ. ಒಟ್ಟಿನಲ್ಲಿ ಆಕೆಗೆ ಮೊದಲಿನಿಂದಲೂ ಅಂತಹ ಚಟ ಹೆಚ್ಚು. ಹಾಗಾಗಿ ಕೆಲಸಕ್ಕೆ ಸೇರಿದ ಕೆಲವೇ ದಿನಗಳಲ್ಲಿ ಆಕೆ ಮತ್ತೆ ಪ್ರೀತಿ ಪ್ರೇಮ ಪ್ರಣಯದ ಕಡೆ ವಾಲಿದ್ದಾಳೆ. ಆ ವಿಷಯ ತಿಳಿದ ನನ್ನಮ್ಮ ಒಂದೆರಡು ಬಾರಿ ಬುದ್ಧಿ ಹೇಳಿ, ಯಾವಾಗ ಅವರು ಮತ್ತೆ ಮದುವೆಗೆ ಮೊದಲೇ ತಾಯಿಯಾಗ್ತಾ ಇದ್ದಾರೆ ಅಂತ ತಿಳಿತೋ ತಕ್ಷಣ ಅವರ ಮನೆಯವರಿಗೆ ನೇರವಾಗಿ ವಿಚಾರ ತಿಳಿಸಿ ಸರಳವಾಗಿ ಅವರಿಬ್ಬರಿಗೂ ಮದುವೆ ಮಾಡಿಸಿದ್ದಾರೆ. ಸಾಲದಕ್ಕೆ ಆಸ್ಪತ್ರೆಯ ಆವರಣದಿಂದ ಸ್ವಲ್ಪ ದೂರವಿದ್ದ ಕ್ವಾರ್ಟರ್ಸನ್ನು ಅವರಿಬ್ಬರ ವಾಸಕ್ಕೂ ಕೊಟ್ಟಿದ್ದಾರೆ. ಆದರೆ ನನ್ನ ಅಮ್ಮನಿಂದ ಇಷ್ಟೆಲ್ಲ ಸಹಾಯ ಪಡೆದ ಪುಷ್ಪ ಎನ್ನುವ ನೀಚ ಹೆಣ್ಣಿಗೆ ಕೃತಜ್ಞತೆ ಎನ್ನುವುದೇ ಇರಲಿಲ್ಲ ಹೆಂಡತಿ. ಅಷ್ಟೇ ಅಲ್ಲ, ಆ ದಯಾನಂದ್ ನನ್ನ ಅಮ್ಮನಿಗೆ ಮೋಸ ಮಾಡಿಬಿಟ್ಟ ಗೊತ್ತಾ? ನಮ್ಮಮ್ಮ ಯಾವಾಗಲೂ ಕಣ್ಣೀರು ಹಾಕುವ ಹಾಗೆ ಮಾಡಿದರು ಅವರಿಬ್ಬರು ಸೇರಿ. ಅಮ್ಮ ತಾನಾಗಿ ಸಾಯಲಿಲ್ಲ ಹೆಂಡತಿ, ಇವರಿಬ್ಬರು ಸೇರಿ ಕೊಂದಿದ್ದು. ನನ್ನ ಅಮ್ಮನನ್ನು ಮಾನಸಿಕವಾಗಿ ಸಾಯಿಸಿಬಿಟ್ರು, ಆಮೇಲೆ ದೈಹಿಕವಾಗಿ ಸಾಯಿಸಿದ್ದು. ಆಮೇಲೆ ನಾನು ಅನಾಥನಾಗಿ ಹೋದೆ ಗೊತ್ತಾ? ನನಗೆ ಯಾರ ಪ್ರೀತಿಯೂ ಸಿಗಲಿಲ್ಲ, ಅದಕ್ಕೆ ನಾನು ಹೀಗಾಗಿ ಹೋಗಿದ್ದು ಎಂದವನು ಮತ್ತೆ ಮುಷ್ಟಿ ಬಿಗಿದರೆ ಅವನ ಮುಷ್ಟಿಗೆ ತನ್ನ ಕೈ ಸೇರಿಸಿದ ಐಕ್ಯ ನಿಧಾನವಾಗಿ ಅವನ ಭುಜಕ್ಕೆ ಒರಗಿ, ಕಾಮ್ ಡೌನ್ ಶೌರ್ಯ, ಇಷ್ಟೊಂದು ಕೋಪ ಒಳ್ಳೆಯದಲ್ಲ ಎಂದರೆ ತನ್ನ ಭುಜಕ್ಕೆ ಒರಗಿದ ಹೆಣ್ಣನ್ನು ಬಳಸುವ ಶೌರ್ಯ, ಅಮ್ಮ ಇರಬೇಕಿತ್ತು ಹೆಂಡತಿ, ಅವರು ತುಂಬ ಒಳ್ಳೆಯವರು ಗೊತ್ತಾ? ಯಾರಿಗೂ ಕೇಡು ಕರೆಯದ ಒಳ್ಳೆಯ ಮನಸ್ಸಿನ ಹೆಣ್ಣು ನಮ್ಮಮ್ಮ. ಅವರಿಗೆ ಅಂತಹ ಸಾವು? ಎಷ್ಟೋ ಜನರ ಪ್ರಾಣ ಉಳಿಸಿದ ನಮ್ಮಮ್ಮ ಮಾನಸಿಕವಾಗಿ ವೀಕಾಗಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂದರೆ ಯಾರು ನಂಬುತ್ತಾರೆ ಹೆಂಡತಿ? ಈಗ ನಮ್ಮಮ್ಮ ಇರಬೇಕಿತ್ತು, ನಿನ್ನನ್ನು ನೋಡಿ ಅವರು ಕೂಡ ಖುಷಿ ಪಡ್ತಾಯಿದ್ರು. ನಾನು ಚಿಕ್ಕವನಿದ್ದಾಗಲೇ ನನಗೆ ಯಾವಾಗಲೂ ಆದಿ ನಿಂಗೆ ರೌಡಿ ಹುಡುಗಿಯೇ ಹೆಂಡತಿಯಾಗಿ ಬರಬೇಕು, ನೀನು ಸೇರು ಅಂದರೆ ಅವಳು ಸವ್ವಾ ಸೇರು ಅನ್ಬೇಕು ಎಂದೆಲ್ಲ ರೇಗಿಸುತ್ತಿದ್ರು ಅಮ್ಮ ಎನ್ನುತ್ತಲೇ ತುಸು ಭಾವುಕನಾದಾಗ ಅವನ ಕಡೆ ನೋಡುವ ಐಕ್ಯ, ಅಳು ಬರ್ತಾ ಇದೆಯಾ, ನಿನ್ನ ಅಮ್ಮನನ್ನು ಮಿಸ್ ಮಾಡ್ತಾ ಇದೆಯಾ ಎನ್ನಲು ಏನೊಂದು ಹೇಳದ ಶೌರ್ಯ ಹೊರಗೆ ಸುರಿಯುತ್ತಿದ್ದ ಮಳೆಯ ಕಡೆ ಮುಖ ಮಾಡಿದಾಗ ಅವನ ಮೊಗವನ್ನು ತನ್ನತ್ತ ತಿರುಗಿಸಿಕೊಂಡು ಅವನ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದ ಐಕ್ಯ, ನಮ್ಮ ಕೋಪವನ್ನು ನಿಗ್ರಹಿಸಬೇಕು ಶೌರ್ಯ.
ಯಾಕಂದರೆ ಅದು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆ ನಮ್ಮ ನಗುವನ್ನು ನಿಗ್ರಹಿಸಬೇಕು. ಯಾವಾಗ ಗೊತ್ತಾ? ನಮ್ಮ ನಗು ಬೇರೆಯವರ ಮನಸ್ಸಿಗೆ ನೋವು ನೀಡುವಾಗ, ಅಂದರೆ ಅದು ಕುಚೋದ್ಯದ, ವ್ಯಂಗ್ಯದ, ಅಣಕದ ನಗುವಾದಾಗ ನಾವು ನಮ್ಮ ನಗುವನ್ನು ನಿಗ್ರಹಿಸಿಕೊಳ್ಬೇಕು. ಆದರೆ ಅಳುವನ್ನು ಯಾವತ್ತೂ ನಿಗ್ರಹಿಸುವ ಪ್ರಯತ್ನ ಮಾಡಬಾರ್ದು. ಅಳು ಬಂದಾಗ ಬೇರೆಯವರಿಂದ ಮರೆಮಾಚಿದ್ರೂ ಸರಿಯೇ, ಎಲ್ಲರಿಂದ ದೂರಕ್ಕೆ ಬಂದಾದರೂ ಸರಿಯೇ ಅತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಬೇಕು. ಆಗ ನಮ್ಮ ಮನದ ವೇದನೆಯ ಜೊತೆಗೆ ಬೇರೆಯವರ ಮೇಲಿನ ದ್ವೇಷ ಕೂಡ ಕಡಿಮೆಯಾಗುತ್ತಾ ಬರುತ್ತೆ. ಮನುಷ್ಯ ಹೆಚ್ಚಾಗಿ ತನ್ನ ಭಾವನೆಗಳನ್ನು ನಗು, ಅಳು ಮತ್ತು ಕೋಪ ಈ ಮೂರು ರೀತಿಯಲ್ಲಿ ಹೊರಹಾಕುತ್ತಾನೆ. ಅದರಲ್ಲಿ ಅಳು ಎನ್ನುವುದು ಬಹಳ ಪ್ರಭಾವಶಾಲಿ ಗೊತ್ತಾ? ಹಾಗೆ ಬಹಳ ಯೂಸ್ಫುಲ್ ಕೂಡ. ಈಗ ನಿನಗೂ ಅಳು ಬರ್ತಿದೆ ತಾನೇ? ನಿನ್ನ ಅಮ್ಮನೊಂದಿಗೆ ಕಳೆದ ಕ್ಷಣಗಳೆಲ್ಲ ನೆನಪಿಗೆ ಬಂದು ನೀನು ಅವರನ್ನು ಮಿಸ್ ಮಾಡ್ತಾ ಇದೀಯಾ ತಾನೇ? ನಿನ್ನ ಅಮ್ಮ ನಿನ್ನೆದುರೇ ಅನುಭವಿಸಿದ ಮಾನಸಿಕ ಯಾತನೆಗಳನ್ನು ನೆನೆದು ನಿನಗೆ ದುಃಖವಾಗುತ್ತಿದೆ ಅಲ್ವಾ? ಆದರೂ ನನ್ನೆದುರು ಅಳಲು ಹಿಂದೇಟು ಹಾಕ್ತಾ ಇದೀಯಾ? ನಾನೇನು ಹೊರಗಿನವಳಲ್ಲ ಶೌರ್ಯ, ನಾನು ನಿನ್ನ ಹೆಂಡತಿ. ನನ್ನೆದುರು ನೀನು ಅತ್ರೆ ನಾನೇನು ನಿನ್ನನ್ನು ನೋಡಿ ನಗುವುದಿಲ್ಲ. ಬೇರೆಯವರ ನೋವನ್ನು ಕಂಡು ನಗುವಷ್ಟು ಕೆಟ್ಟ ಮನಸ್ಸಿಲ್ಲ ನನಗೆ. ಹೋಗಲಿ, ನೀನು ನನ್ನನ್ನು ಹೆಂಡತಿ ಎಂದು ತಿಳಿಯುವುದು ಬೇಡ. ನಾನು ನಿನಗೆ ಒಬ್ಬ ಒಳ್ಳೆಯ ಫ್ರೆಂಡ್ ಎಂದು ಯೋಚನೆ ಮಾಡು. ನಿನ್ನ ದುಃಖವನ್ನು, ನಿನ್ನ ನೋವನ್ನು ನಿನ್ನ ಫ್ರೆಂಡಿನ ಎದುರಿಗೆ ಹೊರಹಾಕುತ್ತಿದ್ದೀಯಾ ಎಂದು ತಿಳಿದರೆ ಸಾಕು. ಸತ್ಯವಾಗಿ ಹೇಳ್ತೀನಿ, ನಿನ್ನ ನೋವನ್ನು ನಾನು ಬೇರೆಯವರ ಹತ್ತಿರ ಹೇಳಲು ಹೋಗುವುದಿಲ್ಲ. ಹಾಗೆ ನಿನಗೆ ಯಾವ ಅನುಕಂಪವನ್ನು ಸಹ ತೋರಿಸುವುದಿಲ್ಲ ಎನ್ನುತ್ತಾ ತನ್ನ ತೋಳನ್ನು ಚಾಚಿದರೆ ಒಡನೆಯೇ ಅವಳನ್ನು ಗಟ್ಟಿಯಾಗಿ ಅಪ್ಪಿದ ಶೌರ್ಯ ಅವಳ ಭುಜದ ಮೇಲೆ ಮುಖವಿಡುತ್ತಾ, ನನ್ನ ಅಮ್ಮನಿಗೆ ಬಂದಂಥ ಸಾವು ಯಾರಿಗೂ ಬರಬಾರ್ದು ಹೆಂಡತಿ. ನಾವು ಪ್ರೀತಿಸಿದವರು ನಮಗೆ ಮೋಸ ಮಾಡಿದಾಗ ಎಷ್ಟು ನೋವಾಗುತ್ತೆ ಅಲ್ವಾ ಎಂದು ವೇದನೆಯಿಂದ ಕೇಳಿದಾಗ ತನ್ನ ಭುಜ ಸೋಕುತ್ತಿದ್ದ ಅವನ ಕಣ್ಣೀರನ್ನು ಹರಿಯಲು ಬಿಡುವ ಐಕ್ಯ ಕೇವಲ ಅವನ ಬೆನ್ನನ್ನು ಸವರುತ್ತಾ ಅವನ ನೋವನ್ನು ಅಳುವಿನ ಮೂಲಕ ಹೊರಹಾಕಲು ಬಿಡುತ್ತಾಳೆ. ಕಥೆ ಮುಂದುವರಿಯುವುದು. ಶೌರ್ಯನ ತಾಯಿಯ ಹಿನ್ನೆಲೆಯ ಬಗ್ಗೆ ತಿಳಿದರೆ, ದಯಾನಂದ್ ಮತ್ತು ಪುಷ್ಪಲತಾರ ಬಗ್ಗೆ ತಿಳಿದರೆ ಮಾತ್ರ ಶೌರ್ಯನ ಕ್ಯಾರೆಕ್ಟರ್ ಏನು ಅನ್ನೋದು ಸರಿಯಾಗಿ ಅರ್ಥವಾಗೋಕೆ ಸಾಧ್ಯ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳುವ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.